ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಹಾಯ್ ಕರುನಾಡು ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ವಿಜಯ್ ಕುಮಾರ್. ವೀಕ್ಷಕರೇ, ಈ ವಿಡಿಯೋದಲ್ಲಿ ಚಪ್ಪಲಿ ಏಟು ತಿಂತವನ್ನ ತಿಂತಾ ಇರೋವನ್ನ ಹೆಸರು ಮೊಹಮ್ಮದ್ ಯಾಸಿನ್ ವೆಂಕಟಾಪುರ್ ಅಂತ, ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರದವನು. ಇವನು ಮಾಡಿರೋ ಗನಂದಾರಿ ಕೆಲಸ ಏನು ಅಂದರೆ, ಇವನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ. ಇಲ್ಲಿ ಪಕ್ಷ ಮುಖ್ಯ ಅಲ್ಲ, ಪಕ್ಷ ಯಾವುದೇ ಇರಲಿ. ಏನು ಇವನು ಮಾಡಿರೋ ಕೆಲಸ ಏನು ಅಂದರೆ, ಇವನು ತನ್ನದೇ ಪಕ್ಷದ ಕಾರ್ಯಕರ್ತೆಗೆ ಲೈಂ*ಗಿಕ ಕಿರುಕುಳ ನೀಡ್ತಾ ಇದ್ದ. ಪದೇ ಪದೇ ವಾಟ್ಸಪ್ಪಲ್ಲಿ ಅಶ್ಲೀಲ ಮೆಸೇಜ್ಗಳನ್ನ ಸೆಂಡ್ ಮಾಡ್ತಾ ಇದ್ದ. ಎಷ್ಟು ಹೇಳಿದ್ರು ಕೇಳ್ತಾ ಇರಲಿಲ್ಲ. ಸೊ ಈ ಮಹಿಳೆ ಏನು ಮಾಡಿದಾಳೆ, ಧೈರ್ಯ ಮಾಡಿ ಅವನ ಮನೆಗೆ ನುಗ್ಗಿಬಿಟ್ಟು ಚಪ್ಪಲಿನಲ್ಲಿ ಕಿತ್ತೋಗೋ ಥರ ಹೊಡೆದ್ಬಿಟ್ಟಿದ್ದಾಳೆ. ಸೊ ಇವಳ ಧೈರ್ಯನ ಮೆಚ್ಚಲೇಬೇಕು, ಈ ಮಹಿಳೆಯ ಧೈರ್ಯನ ಮೆಚ್ಚಲೇಬೇಕು. ಈ ರೀತಿ ಮಹಿಳೆಯರು ಧೈರ್ಯವಾಗಿ ನಿಂತರೆ ಇಂಥ ಪ್ರಕರಣಗಳಿಗೆ ಸ್ವಲ್ಪ ಕಡಿವಾಣ ಹಾಕ್ಬೋದು ಅಂತ ನನ್ನ ಅನಿಸಿಕೆ. ಮಹಿಳೆಯರು ಯಾವಾಗಲೂ ಧೈರ್ಯವಾಗಿ ನಿಲ್ಲಬೇಕು. ಯಾರಾದರೂ ಈ ರೀತಿ ಕಿರುಕುಳ ಕೊಟ್ಟ ತಕ್ಷಣ ಅಯ್ಯೋ ಮಾನ ಮರ್ಯಾದೆ ಪ್ರಶ್ನೆ ಅಂದ್ಬಿಟ್ಟು ಸುಮ್ಮನೆ ಇರಬಾರ್ದು. ಸೊ ಈಗ ಈ ಕ್ರಿಮಿಗೆ ಒಳ್ಳೆ ಪಾಠ ಕಲಿಸಿದ್ದಾಳೆ ಈ ಮಹಿಳೆ. ಆ ವಿಡಿಯೋನ ಈಗ ನೋಡ್ಕೊಂಬರೋಣ ಬನ್ನಿ.
ಏನಿಂದ ಕೈ ತೆಗಿ ನೀನು, ಕೈ ಬಿಡ್ರಿ ನೀವು,
ತಪ್ಪಾಗೈತೆ, ತಪ್ಪಾಗೈತೆ,
ಕೈ ಬಿಡು, ಕೈ ಮುಟ್ಟಂಗಿಲ್ಲ, ಕೈ ಸುಮ್ಮನೆ
ತಪ್ಪಾಗೈತೆ,
ಸರಿ ನೀವು, ಸರಿ ನೀವು. ಬೋಸ್ಲಿ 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 ಮಕ್ಕಳ ಇವ್ರು, ಬೋಸ್ಲಿ ಬೋಸ್ಲಿ ಮಕ್ಕಳ. ಏನಿಂದ ಏನಿಂದ ನಿಂದು ಹಲ್ಕ ಸುಳೆ ಮಗನ, ನನ್ ಗಂಡ ಗೊತ್ತಾಯ್ತು ಲವ್ ಮಾಡ್ತೀಯ ನಾನು? ಯಾವ ಜೊತೆ ಹೋಗಿ ತೋರ್ಸ್ಲೋ ಬಾಳ್ಕೋ ನಿನ್ ಯಾವ ಜೊತೆ ಹೋಗಿ ತೋರ್ಸ್ ತೋರ್ಸು ತೋರ್ಸ್ ತೋರ್ಸ ತೋರ್ಸ್. ಯಾವ ಜೊತೆ ಹೋಗಿ? ಯಾರ ಮುಂದೆ ಹೇಳಿರೋ ನೀನು? ಯಾರ ಮುಂದೆ ಹೇಳಿದೆ? ಯಾರ ಮುಂದೆ? ಯಾವ ಜೊತೆ ಹೋಗಿ ತೋರ್ಸೋ ನನಗೀಗ?
ಏನ?
ಅಕ್ಕೋರ ಹೊಡೆದಿರಿ ಬಿಡ್ರಿ, ಆಯ್ತು ಆಯ್ತು ಬಿಡ್ರಿ.
ಹಲ್ಕ ಸುಳೆ ಮಗನ, ಮರ್ಯಾದೆ ನಿನ್ ಗತಿ ಇಲ್ಲ.
ನಿನ್ನೆ ಕರ್ದೇನ್ರಿ, ನಾ ನಿನ್ನೆ ಕರ್ದೇನಿ.
ಮರ್ಯಾದೆ ಇಲ್ಲ ನಿನಗೆ.
समझ में आया?
ಹಲ್ಕ ಸುಳೆ ಮಗನ.
इसे भी क्या तो छेड़ना के मालूम हुआ? क्या जरूरत है तुझे? इज्जत हाँ? घर में छोरू रखे को, हाँ? उम्र क्या तेरा, उसका उम्र क्या, तेरा उम्र क्या?
ಕುಂದ್ರಿ ಕುಂದ್ರಿ, ಆಯ್ತು ಹೊಡಿಬೇಡ.
ಇಂಥ ಚಿಲ್ಲರ್ ಕೆಲಸ ಮಾಡಬಾರ್ದು, ಯಾಕೆಂತ ಹೋಗ್ಲಕ್ಕ ಇಂಥ ಚಿಲ್ಲರ್ ಮಾಡಬಾರ್ದು ಯಾವಾಗೂ ಯಾರಾದ್ರೂ ಅಷ್ಟ.
छह महीने पहले अक्कल बोला था नहीं, हाँ? हमारे भी इज्जत
ನೀ ಹೇಳಿ, ಯಾವ ಯಾವ ಜೊತೆ ಹೋಗಿ ತೋರಿಸಿಲ್ಲ ಬೋಸಡಿ ಮಗನ ನೀನು? ನೀನ್ ನಿಮ್ಮ ಅಪ್ಪ ಹುಟ್ಟಿದ್ರೆ ತೋರಿಸಿ ನನಗ. ಕಬಲ್ ಆಯ್ತು ಹೋಗು.
पानी ले
ನೀ I love you ಅಂದಿಲ್ಲ ನನಗ? ನೋಡ್ ನನ್ಗ ನೋಡ್ಬೇಕಲ್ಲ, ನೋಡ್ ನನಗೀಗ.
जाओ जी, पानी ले जाओ. ನಾವು ಆರು ತಿಂಗಳು ಮುಂಚೆ ಕರ್ಸಿಡಿ ನಾನು, ನಮಗೇನ್ ಮರ್ಯಾದೆ ಉಳಿಸಿದ್ರಲ್ಲ ಅವ್ರಲ್ಲಿ? ನೀವೇನ್ ಹರ್ಕೊಂಡ್ರೆ ಇಷ್ಟು ಇಷ್ಟು ಅಂತ ಹೇಳಿ.
ಮತ್ ಮರ್ಯಾದೆ ಈಗ ಪ್ರಶ್ನೆಕ್ಕ ನಿಮ್ ಕರೆಸಿ ನಾ ಈಕಿನ ಹೇಳಿಲ್ರಿ.
ಅಲ್ಲ, ನೀ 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 ಕೇಳ್ತೀನಿ.
ನನಗ್ ಹೇಳಿದ್- ನನಗ್ ಹೇಳಿದ್ದು ನನಗ ಮೆಸೇಜ್ ನೋಡಿ.
ಹಲ್ಕ ಸುಳೆ ಮಗನ.
ನಿನ್ನೆ ಮರ್ಯಾದಿದ್ರ ಕರ್ದೀನಿ, ಬಾರಪ್ಪ ಮಾತಾಡಮು ಅಂತ ಕರ್ದೀನ್ರಿ. ಏನ್ ಅಂದ? ಮೀಟಿಂಗ್ನಾಗ ಅದೀನಿ. ಆಯ್ತು, ಎಷ್ಟು ಕಾಸ್ತಿ ಆಸ್ತಿ ನೋಡು ಅಂದ. ಅದಕ್ಕೂ ಇಟ್ಟೆ. ಒಳ್ಳೆ ಫಂಕ್ಷನ್ನಾಗ ಅದೀನಿ ನಾನು ಅಂದ. ಆ ಆಯ್ತು ಬಿಡು ಅಂತೆ. ಮತ್ ಒಳ್ಳೆ ಸಂಜೆ ಮುಂದ ಮತ್ತ ಅಲ್ಲಿ ನನ್ ಮುಂದ ಬಂದಾನ ದರ್ಶನ್ ಲಾಜಿ ಮುಂದೆ ಇಬ್ರು ಅಲ್ಲಿ ಎಳ್ನೀರ್ ಕುಡಿಯಕ್ಕೆ ದವಾಖಾನೆ.